ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ.
ಹೌದು.
ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯಸು ಸರ್ವದಾ ಎನ್ನುತ್ತಾ ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸಿ ಪರಮೇಶ್ವರನ ಸದ್ಯೋಜಾತ ಮುಖದಿಂದ ಉದ್ಭವಿಸಿ ಬಂದು ಅರಿತು 700 ವರ್ಷ, ಅರಿಯದೆ 700 ವರ್ಷ ಜಗತ್ತನ್ನ ಸಂಚಾರಗೈದು ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಕ್ಕಂಥ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವರು.
ಹೌದು ಹೌದ್ರಿಪ್ಪ. ಬಂದು ಸಲ್ಲಿಸಿ ಹೌದು. ಹೌದು. ಅವ್ರು ಯಾರ್ರಿಪ್ಪ?
ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಹೇಳುತ್ತಾ
ಹೇಳುತ್ತಾ
ರೇವಣ ಸಿದ್ದೇಶ್ವರನ ಪ್ರಿಯ ಶಿಷ್ಯನಾಗಿರ್ತಕ್ಕಂಥವ್ರು.
ಅವ್ರು ಯಾರ್ರಿ?
ಸೂರಮದೇವಿಯ ಸುತ ಬರಮದೇವರ ಕಂದ ಕಳವಿ ನಾರಾಯಣ ಗೌಡರಳಿಯ ಕಾಮರತಿಯ ಹಿರಿಯ ಅಕ್ಕಮಯ್ಯವನ ತಮ್ಮನಾಗಿ ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನು ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು.
ಅಯ್ಯೋ. ಹೌದು ಹೌದು. ಸಲ್ಲಿಸಿ ಅವ್ರು ಯಾರಿಪ್ಪ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಉಳಸಿ ಹುಲಜಂತಿ ಅನಸಿ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು.
ಅನಿಸಿ ಹೌದು ಹೌದು.
ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು.
ಹೇಳುತ್ತಾ ಅವ್ರು ಯಾರಿಪ್ಪ?
ರೆಬ್ಬರಾಯ, ಬೀರಮತ್ಯ, ಕನ್ನಮತ್ಯ, ಸೋಮತ್ಯ.
ಹೌದು.
ಇವರಿಗೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು.
ಸಲ್ಲಿಸಿ ಅವ್ರು ಯಾರಿಪ್ಪ?
ತಂದಿ ಅಂಕಣ್ಣಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪಾವಾಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ವಾಣಗುನೂರು ಕರೆಸಿದ ಉಣಿಸಿರ್ತಕ್ಕಂಥವ್ರು.
ಬಂದು ತೋರಿಸಿ ಹೌದು ಹೌದು. ಹೌದು ಹೌದ್ರಿಪ್ಪ.
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬೆಜ್ಜರ್ಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ನನ್ನ ಕುಲಗುರು ಆಗಿರ್ತಕ್ಕಂಥವ್ರು.
ಹೌದು. ಸಲ್ಲಿಸಿ ಅವ್ರು ಯಾರಿಪ್ಪ?
ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು.
ಹೌದು ಹೌದು.
ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು.
ಹೌದು.
ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ಎಲ್ಲರಂತೆ ಬಾಳಿ ಎಲ್ಲರಂತೆ ಬದುಕಿ ಉಂಡು ಊಟ ಕಂಡ ಕನಸು ಹೇಳಿ ಕೈಲಾಸವಾಸಿಯಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು.
ಸಲ್ಲಿಸಿ ಹೌದು. ಹೌದು ಹೌದು. ಅವ್ರು ಯಾರಿಪ್ಪ? ಹೌದು ಹೌದು.
ಹೂವಿನ ಮಳಿಗೆ ಮುತ್ಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು.
ಸಲ್ಲಿಸಿ ಅವ್ರು ಯಾರಿಪ್ಪ?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳುತ್ತಾ ಅದೇ ರೀತಿ ಅಫಜಲಪುರ ತಾಲೂಕಿನ ಒಂದು
ಹೇಳುತ್ತಾ
ಎಲ್ಲರಿಗೂ ಅಫಜಲಪುರ ತಾಲೂಕಿನ ಈ ಬಾಗೋಡ ಸಿದ್ದೇಶ್ವರನ ಒಂದು ಆಳಾಗಿ ದುಡಿದು ಕೈಲಾಸವಾಸಿಯಾಗಿರ್ತಕ್ಕಂಥ ಹೂವಿನ ಮಳಿಗೆ ಮುತ್ತಿನ ಒಂದು ಪುಣ್ಯತಿಥಿಯ ಸಲುವಾಗಿ
ಹೌದು ಹೌದು, 51ನೇದು.
ಇವತ್ತ ಎರಡು ಡೊಳ್ಳಿನ ಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನು ಇಲ್ಲಿ ಬರಮಾಡಿಕೊಂಡಾರ ಮಲ್ಲಪ್ಪಣ್ಣ.
ಹೌದು ಹೌದ್ರಿಪ್ಪ.
ಅವು ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ನಮ್ಮದೇ ಆಗಿರ್ತಕ್ಕಂಥ ಬಾಗೋಡ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮದೈತಿ.
ಅವು ಯಾವ್ರಿಪ್ಪ? ಇದು ನಮ್ಮದೈತಿ. ಹೌದು ಹೌದು.
ಇನ್ನ ಒಂದು ಯಾವ್ದಪ್ಪ ಅಂತ ಕೇಳಿದ್ರ, ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಕುಮಸಿಗಿ ಗ್ರಾಮದ ಜ್ಯೋತಿರ್ಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮ ಸಿದ್ದರಾಮ ಮಾಸ್ತರ್ ಅವರ ಡೊಳ್ಳಿನ ಕಲಾಗಾಯನ ಸಂಘ.
ಯಾವ್ದ್ರಿಪ್ಪ? ಹೌದು. ಹೌದು. ಹೌದು ಹೌದು. ಹೌದು ಹೌದು ಹೌದು.
ಸಿದ್ದರಾಮ ಮಾಸ್ತರ್ ಅವರು ಈ ಸ್ಟೇಜ್ ನೊಳಗೆ ಬಹಳ ಸಲ ಹಾಡ್ಯಾರ, ಅಂದ್ರೂ ಕೂಡ ಅವ್ರ ಮ್ಯಾಗಿನ ಅಭಿಮಾನ ಇನ್ನೂ ಕಡಿಮೆ ಆಗಿಲ್ಲ.
ಹೌದು, ಹಾಡ್ಯಾರಲ್ರಿಪ್ಪ. ಹೌದು ಹೌದು.
ಮತ್ತವ್ರ ಹಾಡ ಕೇಳಬೇಕಂತ ತಿಳಿದುಕೊಂಡು ಇವತ್ತಿನ ದಿವಸ ಮತ್ತ ಅವರಿಗೆ ಬರಮಾಡಿಕೊಂಡಾರ.
ಹೌದು. ಹೌದು ಹೌದು.
ಇವು ಎರಡು ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಹೌದು ಹೌದ್ರಿಪ್ಪ.
ದಿನಾಲು ನಾಡ ಮೇಲೆ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇವತ್ತಿನ ದಿವಸ ಮುತ್ಯನ ಜಾತ್ರೆ ಒಳಗ ಕೂಡ್ಯಾವ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು. ಹೌದು.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಆತವ್ರಿಪ್ಪ.
ಯಾಕಾಗ್ತಾವ ಅಂತ ಕೇಳಿದ್ರ, ಹೋದ ವರ್ಷ ಲಾಕ್ಡೌನ್ ಅಂತೇಳಿ ಬಿದ್ದಿತ್ತು ಮಲ್ಲಪ್ಪಣ್ಣ.
ಯಾಕ್ರಿಪ್ಪ? ಹೌದು ಹೌದು.
ಯಾಕೆ ಲಾಕ್ಡೌನ್ ಬಿದ್ದಿತ್ತು ಅಂತ ಕೇಳಿದ್ರ, ಚೀನಾ ದೇಶದಿಂದ ಮಹಾಮಾರಿ ಕೊರೋನಾ ಅಂತಕ್ಕಂಥದ್ದು ಭಾರತ ದೇಶದೊಳಗೆ ಬಂದಿತ್ತು.
ಹೌದು. ಹೌದು.
ಆ ರೋಗದಿಂದ ಜನರು ಇಂಥ ದೇವ್ರ ಜಾತ್ರೆ ಮಾಡಿದ್ರಂದ್ರ ಗುಂಪು ಗೂಡಿ ಕೂಡ್ತಾರ, ಒಬ್ರಿಗೊಬ್ರು ಹತ್ತಿ ಕೂಡ್ತಾರ.
ಹೌದು. ಹೌದು.
ಒಬ್ಬರು ಶರೀರದೊಳಗಿರ್ತಕ್ಕಂಥ ಕೊರೋನಾ ಮತ್ತೊಬ್ಬರು ಶರೀರದೊಳಗೆ ಹೋಯ್ತಂದ್ರ ಜನರು ಸಹಿತರ ತಿಳಿದುಕೊಂಡು ಎಲ್ಲಾ ಗೋರ್ಮೆಂಟ್ ಅಧಿಕಾರಿಗಳು ಇಂಥ ದೇವರ ಜಾತ್ರೆಗಳನ್ನ ಇಂಥ ಮುತ್ಯನ ಜಾತ್ರೆಗಳನ್ನ ರದ್ದು ಮಾಡಿಬಿಟ್ಟಿದ್ರು, ಬಂದ್ ಮಾಡಿದ್ರು.
ಹೌದು. ಬಂದ್ ಮಾಡಿದ್ರು. ಹೌದು ಹೌದು.
ಬಂದ್ ಮಾಡಿದ್ರು, ದೇವರ ಬಾಗಿಲು ಬಂದ್ ಮಾಡಿದ್ರು, ದೇವರ ಬಾಗಿಲಿಗೆ ಚಾವಿ ಹಾಕಿದ್ರು.
ಹೌದು ಹೌದು.
ಚಾವಿ ಹಾಕನ ಕೊರೋನಾ ಕಡಿಮೆ ಆಯ್ತು ಅನ್ನೋದು ಹೆಚ್ಚೆ ಆಯ್ತದು.
ಏನೈತೆ ಹೆಚ್ಚು ಐತ್ರಿಪ್ಪ. ಹೌದು ಹೌದು.
ಮನುಷ್ಯ ಬದುಕಬೇಕಂತ ತಿಳಿದುಕೊಂಡು ಸರ್ಕಾರದ ದವಾಖಾನಿಗೆ ಹೋಗಿ ಒಂದು ಸಲ ವ್ಯಾಕ್ಸಿನ್ ಹಾಕೊಂಡ್ರು, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ್ರು, ಅಂದ್ರೂ ಕೂಡ ಕೊರೋನಾ ಅಂತಕ್ಕಂಥದ್ದು ಈ ಮನುಷ್ಯನ ಶರೀರದೊಳಗೆ ಬರ್ಲಕತ್ತು.
ಹೌದು. ಹೌದು ಹೌದು. ಹೌದು.
ಇನ್ನೊಂದು ಮಾತು ಹೇಳುದದ, ನಮಗ ವ್ಯಾಕ್ಸಿನ್ ಮುಖ್ಯ ಅಲ್ಲ, ನಮಗ ಧೈರ್ಯ ಅನ್ನೋದು ಮುಖ್ಯ ಅದ.
ಏನ್ರಿಪ್ಪ? ಹೌದು. ಧೈರ್ಯ ಬರೋದು ಏನ್ ಮಾಡ್ಬೇಕ್ರಿ?
ಧೈರ್ಯ ಬರ್ಬೇಕಾದ್ರೂ ವ್ಯಾಕ್ಸಿನ್ ಹಾಕೊಂಡ್ರೆ ಧೈರ್ಯ ಬರುದಿಲ್ಲ, ಡಾಕ್ಟರ್ ಬಲ್ಯಕ್ ಹೋದ್ರೆ ಧೈರ್ಯ ಬರುದಿಲ್ಲ.
ಹೌದು ಹೌದು. ಹೌದು.
ನನ್ನಪ್ಪ ಬಾಗೋಡ ಸಿದ್ದೇಶ್ವರನ ಜಾತ್ರೆ, ಅಮೋಘ ಸಿದ್ದೇಶ್ವರನ ಜಾತ್ರೆ, ಹೂವಿನ ಮಳಿಗೆ ಮುತ್ಯನ ಜಾತ್ರೆ ನಾವು ಭಕ್ತಿಯಿಂದ ಮಾಡ್ತೇವೆ ಅಂದ್ರೆ ಧೈರ್ಯ ಅಂತಕ್ಕಂಥ ಬರ್ತೇವೆ. ಸಮುದಾಯ ಕೈ ಅಂತ ಹೇಳುದು ಮಲ್ಲಪ್ಪಣ್ಣ.
ಹೌದ್ರಿ, ಹೌದು ಹೌದು ಹೌದು.
ಅದಕ್ಕೆ ಹೇಳ್ತಾರ ಮಹಾತ್ಮರು, ನಂಬು ನಂಬಲವೇ ಮನವೇ ಹಂಬಲಿಸಿ ಕೆಡಬೇಡ, ಸಾಂಬನ ಒಲಿಮೆಗೆ ನಂಬಿಕೆ ಕಾರಣ.
ಏನ್ ಹೇಳ್ತಾರಿಪ್ಪ? ಹೌದು. ಹೌದು.
ದೇವರನ್ನು ನಂಬಿ ಜಗತ್ತಿನೊಳಗೆ ಯಾರು ಕೆಟ್ಟಿಲ್ಲ, ದೇವರನ್ನು ನಿಂದಿಸಿ ಜಗತ್ತಿನೊಳಗೆ ಯಾವ ಮಗನು ಉಳಿದಿಲ್ಲ ಅಂತ ಹೇಳ್ಯಾರ.
ಅಣ್ಣ. ಹೌದಾ?
ನಾವು ದೇವರನ್ನು ನಂಬಬೇಕಾಗ್ಯದ, ನಾವು ಮಾಡುವಂತ ಕಾಯಕವನ್ನು ನಂಬಬೇಕಾಗ್ಯದ.
ನಂಬಕ್ಕೆ ಹೌದು.
ನಂಬದಾಗೆ ಒಂದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಟ್ಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥದ್ದು ಮಾತ ಇವತ್ತಿನ ದಿವಸ ಹೇಳುತ್ತಾ, ಇವು ಎರಡೂ ಮೇಳವನ್ನು ಬರಮಾಡಿಕೊಂಡಿರಿ.
ಹೌದು ಹೌದು.
ಹಾಡೋದ್ರಲ್ಲಿ ಆಗ್ಲಿ ಮಾತಾಡೋದ್ರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತವ.
ಹೌದು ಹೌದು.
ಆ ತಪ್ಪಂತಕ್ಕಂಥದ್ದು ಬದಿಗೆ ಒತ್ತಿ ಆ ಒಪ್ಪು ಅಂತಕ್ಕಂಥದ್ದು ಹೊತ್ತುಕೊಂಡವರಿಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಪ್ರಕಾರ ಒಂದು ಖ್ಯಾಲಿ ಹಾಡಿ ನಾವು ಶ್ರೇಷ್ಠ ಕಲಾವಂತರಿಗೆ ಬಾಳಿ ಹೋಗ್ತದ.
ಮತ್ತೆ ಎಂತ ಹೌದು ಹೌದು.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಏನಂತ ಹೌದು ಹೌದು.